ಹ್ಮ್ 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 ಹ್ಮ್
ಕುಡೀರಿ ಪ್ಲೀಸ್.
ಹ್ಮ್ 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 ಎಸ್. ಹ್ಮ್ ಹ್ಮ್ ಹ್ಮ್. ದಿವ್ಯಾ, ನನ್ನ ತಲೆ ಯಾಕೆ ತಿರುಗ್ತಿದೆ? ದಿವ್ಯಾ, ದಿವ್ಯಾ,
ಹಾ ರೀ,
ದಿವ್ಯಾ,
ಬಂದೆ.
ಎಲ್ಲಿದ್ಯಾ? ಬೇಗ ಬಾ.
ಹಾ ಬಂದೆ. ಹಾ ಗೌರವ್, ಏನಾಯ್ತು ನಿಮ್ಗೆ?
ಅದು ನನಗೆ ತಲೆ ತಿರುಗ್ತಿದೆ, ಬೇಗ ಡಾಕ್ಟರ್ಗೆ ಫೋನ್ ಮಾಡು.
ಏನಾಯ್ತು? ಸರಿ.
ನನಗೆ ಉಸಿರಾಡಕ್ಕಾಗ್ತಿಲ್ಲ, ಡಾಕ್ಟರ್ಗೆ ಫೋನ್ ಮಾಡು.
ಹಾ ಹಾ, ನಾನು ಈಗಲೇ ಮಾಡ್ತೀನಿ. ಗೌರವ್, ಹಲೋ ಡಾಕ್ಟರ್. ಡಾಕ್ಟರ್, ನನ್ನ ಗಂಡಂಗೆ ಏನಾಯ್ತು ಅಂತ ಗೊತ್ತಿಲ್ಲ, ಸ್ವಲ್ಪ ಬೇಗ ಬನ್ನಿ. ಹಾ ಓಕೆ, ಡಾಕ್ಟರ್ ಬರ್ತಾ ಇದ್ದಾರೆ, ಧೈರ್ಯ ತಗೊಳ್ಳಿ ಪ್ಲೀಸ್.
ಪಾಂಡೆ, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
ಹೇಳಿ ಸರ್. ಹೇಳಿ ಸರ್. ಓಕೆ ಸರ್.
ಮತ್ತು ಈ ಲ್ಯಾಪ್ಟಾಪ್ ಮತ್ತು ಅವ್ರ ಮೊಬೈಲ್ನ ಜಪ್ತಿ ಮಾಡ್ಕೊಳ್ಳಿ.
ಸರಿ ಸರ್.
ಈ ಮನೆನ ಪೂರ್ತಿಯಾಗಿ ಸರ್ಚ್ ಮಾಡಿ, ಯಾವ ಎವಿಡೆನ್ಸು ಮಿಸ್ ಆಗಬಾರ್ದು.
ಓಕೆ ಸರ್. ಸರಿ ಸರ್.
ಹಲೋ ಮೇಡಮ್, ನಿಮ್ಮ ಪರಿಚಯ?
ಸರ್, ನಾನು ಇವ್ರ ಹೆಂಡತಿ.
ಓಕೆ. ಈ ಮನೆಯಲ್ಲಿ ಮತ್ತಿನ್ಯಾರ್ಯಾರು ಇರ್ತಾರೆ?
ಸರ್, ನಾವಿಲ್ಲಿ ಗಂಡ ಹೆಂಡತಿ ಬಿಟ್ಟು ಬೇರೆ ಯಾರೂ ಇರೋದಿಲ್ಲ.
ಓಕೆ.
ಮೇಡಮ್, ನಿಮ್ಮ ಹಸ್ಬೆಂಡ್ಗೆ ಯಾರಾದರೂ ವೈರಿಗಳಿದ್ದರಾ? ಇಲ್ಲ ಅವ್ರಿಗೆ ಏನಾದರೂ ಡಿಪ್ರೆಷನ್ ಇತ್ತಾ?
ಇಲ್ಲ ಸರ್, ನನ್ ಗಂಡ ತುಂಬಾ ಒಳ್ಳೆ ಮನ್ಸಿನವರು ಸರ್. ಇಂಥವ್ರಿಗೆ ಯಾರ ಜೊತೆ ದ್ವೇಷ ಇರುತ್ತೆ?
ನೋಡಿ ಮೇಡಮ್, ಸಮಾಧಾನವಾಗಿರಿ. ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಾವು ಹೊರಡ್ತಾ ಇದ್ದೀವಿ. ಅವಶ್ಯಕತೆ ಇದ್ದರೆ ಮತ್ತೆ ಬರ್ತೀವಿ. ಪಾಂಡೆ, ಇವರೆಲ್ಲರೂ ಕಾಲ್ ಡೀಟೇಲ್ಸ್ನ ತೆಗಿ.
Yes sir. Yes sir.
ಮತ್ತು ಸೋಷಿಯಲ್ ಮೀಡಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಇದೆಯೋ ಅದನ್ನೆಲ್ಲ ಚೆಕ್ ಮಾಡಿ.
Yes sir. Okay sir.
ಮತ್ತು ನಮ್ಮವ್ರನ್ನೊಬ್ಬರನ್ನ ಸಿವಿಲ್ ಡ್ರೆಸ್ಸಲ್ಲಿ ಇವ್ರನ್ನ ಫಾಲೋ ಮಾಡಕ್ಕೆ ಹೇಳಿ.
Okay sir. Okay sir.
Crime ಮಾಡಿದವರು ಎಷ್ಟೇ ಬುದ್ಧಿವಂತರಾಗಿದ್ರು ಅವರು ಕ್ರೈಮ್ ಮಾಡುವಾಗ ಏನಾದರೂ ಎವಿಡೆನ್ಸ್ ಬಿಟ್ಟೇ ಇರ್ತಾರೆ.
ಹ್ಞೂ ಹ್ಞೂ.
Understand?
Yes sir.
Come.
Good morning ma'am.
Good morning ಅಮ್ಮ. ನೀನ್ ಕುತ್ಕೋ, 2 ನಿಮಿಷದಲ್ಲಿ ಬರ್ತೀನಿ. ನಂತರ ಪಾಠ ಶುರು ಮಾಡ್ತೀನಿ.
ಸರಿ ಮ್ಯಾಮ್.
ಹಾ, ನೆನ್ನೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಅದನ್ನ ಕಂಪ್ಲೀಟ್ ಮಾಡಿ ಇಡು, ನಾನು ಬಂದು ಚೆಕ್ ಮಾಡ್ತೀನಿ.
ಹಾಂ ಹಾಂ, Okay ma'am.
Aman, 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 ಹೋಮ್ವರ್ಕ್ ತೋರ್ಸು.
ಹಾಂ
ಅಮನ್,
ಹಾಂ, ಇದು ನೋಡಿ ಮೇಡಮ್.
ಇದೇನು ನೀನ್ ಹೋಮ್ವರ್ಕ್ ಕಂಪ್ಲೀಟೇ ಮಾಡಿಲ್ಲ?
ಓ, ಅದು ಮ್ಯಾಮ್, ನಾನು ಸ್ವಲ್ಪ ದಿನ ಹೊರಗಡೆ ಹೋಗಿದ್ದೆ, ಅದಕ್ಕೆ ನನಗೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡೋಕ್ಕಾಗಿರಲಿಲ್ಲ.
ನೆಪ ಹೇಳೋದನ್ನ ಯಾರಾದ್ರೂ ನಿನ್ ಹತ್ರ ಕಲಿಬೇಕು. ನಾಳೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಡು ತಗೊಂಡ್ ಬಾ, ಇಲ್ಲ ಅಂದ್ರೆ
ಹ್ಞೂ ಹ್ಞೂ ಓಕೆ ಮ್ಯಾಮ್. ಮೇಡಮ್, ನಿಮ್ಮ ಕೈಗೆ ಪೆಟ್ಟು ಹೇಗಾಯಿತು?
ಅದು ನಾನು ಬಿದ್ದಿದ್ದೆ.
ಓಹೋ, ಮೇಡಮ್, ಇದು ನೋಡ್ತಿದ್ರೆ ಬಿದ್ದು ಪೆಟ್ಟಾಗಿರೋ ಥರ ಇಲ್ವಲ್ಲ?
ಹೇಳಿಲ್ವಾ ನಾನ್ ಜಾರ್ ಬಿದ್ದೆ ಅಂತ?
ಹಾಂ
ಮತ್ತೆ ನೀನು ಓದಿನ ಬಗ್ಗೆ ಗಮನ ಕೊಡು.
ಹಾಂ
ಎದೋಳಪ್ಪ, ಎದೋಳು.
ಹಾಂ
ಇವತ್ತು ಓದಿದ್ ಸಾಕು, ಎದೋಳು.
ಹ್ಞೂ
ಸರಿ ಹೇಳಿದ್ದೀನಿ, ಬಟ್ಟೆನ ಸರಿಯಾಗಿ ಹಾಕು ಅಂತ. ಅರ್ಥ ಆಗಲ್ವಾ ನಿನ್ಗೆ? ಮೈ ತೋರ್ಸೋದಕ್ ನಿನ್ಗಿಷ್ಟ ತಾನೇ? ಹ್ಮ್ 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 ಏಯ್ ಏ ಹ್ಮ್ ಹ್ಮ್ ಅಯ್ಯೋ ನಿನ್ನ. ಹ್ಮ್ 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 ಮಾಡ್ತೀನಿರು. ತುಂಬಾ ಜಾಸ್ತಿ ಆಯ್ತು ನಿಂದು. ಬಿಡಲ್ಲ ನಿನ್ನ. ಹ್ಮ್.
ಹಾಂ ಹಾಯ್ ಮೇಡಮ್, ಏನು ಮಾಡ್ತಿದ್ದೀರಾ?
ಹಾಯ್, ಧೂಳ್ ಹೊಡಿತಾ ಇರೋದು ಕಾಣಿಸ್ತಿಲ್ವಾ?
ಹಾಂ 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 ಹಾಂ.
ಮತ್ತೆ ನೀನು ಇವತ್ತೇನ್ ಇಷ್ಟು ಬೇಗ ಬಂದಿದ್ಯಾ?
ಅದು ಓದ್ಕೊಳ್ಳೋದ್ರ ಜೊತೆಗೆ ನಿಮಗೂ ಸ್ವಲ್ಪ ಸಹಾಯ ಮಾಡೋಣ ಅನ್ಕೊಂಡೆ.
ಹೌದಾ, ಸರಿ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ನೀನೀಗ ಒಂದ್ ಬಕೆಟಲ್ಲಿ ನೀರು, ಒಂದ್ ಬಟ್ಟೆ ಎರಡನ್ನ ತಗೊಂಡ್ಬಾ.
ಹಾಂ ಹೇಳಿ. ಹ್ಞೂ ಓಕೆ.
ಮೇಡಮ್, ಇದು ತಗೊಳ್ಳಿ ನೀರು.
ಹಾ, ನೀರಂತೂ ತಂದೆ, ಇನ್ನೊಂದ್ ಕೆಲ್ಸನೂ ಮಾಡ್ಬಿಡು. ನನ್ಗ ಆ ಬಟ್ಟೆನ ನೀರಲ್ಲಿ ಅದ್ಕೊಡು, ಅದ್ರಲ್ಲಿ ಮೇಲೆಲ್ಲ ಕ್ಲೀನ್ ಮಾಡ್ಬೇಕು.
ಇದು ತಗೊಳ್ಳಿ.
ಹ್ಮ್ ಹ್ಮ್
ದಿವ್ಯಾ, ಏನ್ ನಡೀತಿದೆ ಇಲ್ಲಿ?
ಅದು ಧೂಳು ಹೊಡಿತಿದೆ.
ನೀನಿಲ್ಲಿ ಬರೋದು ಓದಕ್ಕ, ಕ್ಲೀನ್ ಮಾಡೋದಕ್ಕ?
ಇಲ್ಲ, ಅದು ಕ್ಲೀನಿಂಗ್ ಮಾಡಿ ಓದಕ್ ಕುತ್ಕೋಬೇಕಂತಿದ್ವಿ.
ಅದು ಓಕೆ.
ಹೋಗಿಲ್ಲಿಂದ.
ಹಾಂ
ಹಾ, ಮತ್ತೆ ನಿಮ್ಮ ಅಪ್ಪನ ಕರ್ಕೊಂಬ ನಾಳೆ, ಅವ್ರಿಗೂ ಗೊತ್ತಾಗ್ಲಿ ನೀನ್ ಇಲ್ಲಿ ಓದಕ್ ಬರ್ತೀಯ ಎಂತಕ್ ಬರ್ತೀಯ ಅಂತ. ಹೋಗಿಲ್ಲಿಂದ. ಹ್ಮ್ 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 ನಿನ್ ಬುದ್ಧಿ ಕಲಿಯಲ್ವಾ? ಬಾ, ನಿನಗ್ ಮಾಡ್ತೀನಿ. ಹ್ಮ್ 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 ಹೇ ಹ್ಮ್ ಹ್ಮ್ ನನ್ ಹೇ ಮಾಡ್ತೀಯ? ಹ್ಮ್ ಮಾಡ್ತೀಯಾ? ಅಯ್ಯೋ ನಿನ್ನ ಮಾಡ್ತೀಯಾ? ತುಂಬಾ ಜಾಸ್ತಿ ಆಯ್ತು ನಿಂದು, ತುಂಬಾ ಜಾಸ್ತಿ ಆಯ್ತು. ಹಾ ಹ್ಮ್ ಹೇ ಹ್ಮ್ ಹ್ಮ್ ಹೇ ಹೇ ಹ್ಮ್ ಹ್ಮ್.
ಅಮನ್, ಅಮನ್, ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ಯಲ್ಲ? ಇವತ್ ಯಾವ ನೆಪನೂ ನಡೆಯೋದಿಲ್ಲ. ಗುಡ್. ಏನ್ ಸ್ಪೆಷಲ್? ಈ ನಡುವೆ ಹೋಮ್ವರ್ಕ್ ಸರಿಯಾಗಿ ಮಾಡ್ತಿದ್ಯಲ್ಲ? ಒಳ್ಳೇದು. ಸರಿ, ಹಾಗಾದ್ರೆ ನೆಕ್ಸ್ಟ್ ಚಾಪ್ಟರ್ ಶುರು ಮಾಡೋಣ.
ಹಾಂ
ಅಮನ್, ನಿನ್ ಗಮನ ಎಲ್ಲಿದೆ? ನೆಕ್ಸ್ಟ್ ಚಾಪ್ಟರ್ ಓಪನ್ ಮಾಡು.
ದಿವ್ಯಾ ಮ್ಯಾಮ್, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಲ್ಲ? ಒಂದು ವೇಳೆ ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ?
ಹಾ, ಕೇಳು.
ನಿಮ್ಮ ಗಂಡ ಹೊಡಿತಾರಲ್ವಾ? ಈ ಗಾಯ ಅವರಿಂದಾನೇ ತಾನೇ ಆಗಿದ್ದು. ನೀವು ನಿಮ್ಮ ಗಂಡನಿಗೆ ಅರ್ಥ ಮಾಡಿಸ್ಬೋದಲ್ವಾ ಮ್ಯಾಮ್?
ಅಮನ್, ನಾನು ಹೇಳಿದ್ನಲ್ವ ಜಾರ್ ಬಿದ್ದೆ ಅಂತ. ಇದೆಲ್ಲ ಬಿದ್ದಾಗಿರೋ ಮಾರ್ಗಳೇನೆ.
ಮ್ಯಾಮ್, ನಿನ್ನೆ ನಾನು ನಿಮ್ಮ ಮನೆಯಿಂದ ಹೋಗ್ಬೇಕಾದ್ರೆ ನನಗನ್ನಿಸ್ತು ನಿಮ್ಮ ಗಂಡ ನಿಮ್ಮನ್ನು ಹೊಡಿತಿದ್ದಾರೆ ಅಂತ. ಮತ್ತೆ ನಾನು ಬಾಗ್ಲತ್ರ ನಿಂತ್ಕೊಂಡು ಎಲ್ಲ ಕೇಳ್ತಿದ್ದೆ.
ಅಮನ್, ಇದೇನ್ ಮಾಡ್ತಿದ್ಯಾ? ಅಮನ್, ಇದೇನ್ ಮಾಡ್ತಿದ್ಯಾ?
ಔಷಧಿ ಮ್ಯಾಮ್.
ಅಮನ್, ನೀನ್ ಕೊಡು, ನಾನು ಹಚ್ಕೊಳ್ತೀನಿ. ಅಮನ್, ನೀನ್ ಲಿಮಿಟ್ ಕ್ರಾಸ್ ಮಾಡ್ತಿದ್ಯಾ?
ಹಾಂ, ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮ್ಯಾಮ್, ನಿಮ್ಮನ್ನ ಈ ಥರ ನೋಡೋಕ್ಕಾಗ್ತಿಲ್ಲ ನನಗೆ. ನಾನು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ ma'am. I really like you. I love you
Aman, ನನಗೆ ಮದುವೆ ಆಗಿದೆ, ಮತ್ತೆ ನೀನು ನನ್ನ ಸ್ಟೂಡೆಂಟ್.
ಮ್ಯಾಮ್. ನನಗಂತೂ ಒಂದೇ ಗೊತ್ತಿರೋದು, ನಿಮ್ಮನ್ನ ಬಿಟ್ಟು ಬದುಕಕ್ಕಾಗಲ್ಲ. ನಾನು ನಿಮ್ಮನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ.
ಮೇಡಮ್, ನಿಮ್ಮ ಹಸ್ಬೆಂಡ್ ಗೋಪಾಲ್ ಸೂಸೈಡ್ ಮಾಡ್ಕೊಂಡಿಲ್ಲ, ಯಾರೋ ಕೊಲೆ ಮಾಡಿದ್ದಾರೆ.
ಏನು? ಯಾರ್ ಮಾಡಿದ್ದು?
ಹೌದಾ? ಯಾರು ಕೊಲೆ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿಲ್ವಾ?
ನೀವ್ ಏನ್ ಹೇಳ್ತಾ ಇದ್ದೀರಾ?
ದಿವ್ಯಾ ಅವರೇ, ಪೋಸ್ಟ್ ಮಾರ್ಟಮ್ ರಿಪೋರ್ಟಿನ ಪ್ರಕಾರ ನಿಮ್ಮ ಹಸ್ಬೆಂಡ್ ಗೋಪಾಲ್ನ ಸಾವು ನಿದ್ದೆ ಮಾತ್ರೆಯಿಂದ ಆಗಿಲ್ಲ, ಬದಲಾಗಿ ವಿಷದಿಂದ ಆಗಿದೆ. ನಾವು ನಿಮ್ಮ ಮತ್ತೆ ಅಜಯ್ ಅವರ ಎಲ್ಲ ಕಾಲ್ ಡೀಟೇಲ್ಸ್ನು ತೆಗ್ಸಿದ್ದೀವಿ. ಈಗಲಾದ್ರೂ ನೀವು ನನಗೆ ಸತ್ಯ ಹೇಳಿ, ಇಲ್ಲ ಅಂದ್ರೆ ನಾವು ಸತ್ಯನ ಬೇರೆ ರೀತಿ ಹೇಳಿಸ್ಬೇಕಾಗತ್ತೆ. ಹೇಳಿ, ಯಾಕೆ ನೀವು ನಿಮ್ಮ ಹಸ್ಬೆಂಡ್ನ ಕೊಲೆ ಮಾಡಿದ್ರಿ? ಯಾಕೆ ಹೇಳಿ?
ಸರ್, ನನ್ ಗಂಡ ನನಗ್ ತುಂಬಾ ಹೊಡಿತಾ ಇದ್ರು. ಮತ್ತೆ ಈ ವಿಷಯ ಒಂದಿನ ಅಜಯ್ ಗೊತ್ತಾಯ್ತು. ಆಗ ಅವ್ನ್ ಸಮಾಧಾನದ ಮಾತು ಯಾವಾಗ ಪ್ರೀತಿಯಾಗಿ ಬದಲಾಯ್ತು ನನಗೂ ಗೊತ್ತೇ ಆಗ್ಲಿಲ್ಲ. ಮತ್ ನಾವಿಬ್ರು ತುಂಬಾ ಖುಷಿಯಾಗಿದ್ವಿ. ನನ್ ಗಂಡಂಗಿದ ನೋಡಕ್ ಆಗ್ಲಿಲ್ಲ. ಒಂದಿನ
ನೀವು ನಿಮ್ ಗಂಡನಿಂದ ನೀವು ಯಾಕೆ ದೂರ ಆಗ್ಬಾರ್ದು?
ಅವನನ್ನ ಅವನಿಂದ ದೂರ ಆಗೋದಕ್ಕೆ ಬಿಡೋದಿಲ್ಲ.
ಒಂದ್ ವೇಳೆ ಅವರು ನಿನ್ನ ದೂರ ಆಗಕ್ ಬಿಡ್ಲಿಲ್ಲ ಅಂದ್ರೆ ಮತ್ತೆ ನೀವು ಅವ್ರು ತಿನ್ನೋ ಊಟದಲ್ಲಿ ವಿಷ ಹಾಕಿ ನೀವೇ ಬೇರೆ ಆಗಿ.
ನಿನಗೇನೋ ತಲೆಗೆಲೆ ಕೆಟ್ಟೋಗಿದ್ಯಾ? ಇಂಥ ಯೋಚನೆ ಆದ್ರೂ ಹೇಗ್ ಬರುತ್ತೆ?
ಒಂದ್ಸಲ ಧೈರ್ಯ ಮಾಡಿ ನೋಡಿ. ಅವ್ರು ತಿನ್ನೋ ಊಟದಲ್ಲಿ ವಿಷ ಹಾಕಿ ಆಮೇಲೆ ಊಟದ ಜೊತೆಗೆ ಕೆಲವು ನಿದ್ರೆ ಮಾತ್ರೆಗಳನ್ನ ಹಾಕ್ಬಿಡಿ. ಆಮೇಲೆ ನೋಡಿ, ಎಲ್ರಿಗೂ ಅನ್ಸುತ್ತೆ ನಿಮ್ ಗಂಡ ಸೂಸೈಡ್ ಮಾಡ್ಕೊಂಡಿದ್ದೇನೆ ಅಂತ, ಅವ್ನು ತುಂಬಾ ಟೆನ್ಷನ್ ಅಲ್ಲಿ ಇದ್ದ ಅಂತ.
ನೀನ್ ಹುಚ್ಚ ಆಗಿದ್ಯಾ? ಹೋಗೋ.
ಬರೀ ಒಂದೇ ಒಂದ್ಸಲ ನೀವು ಧೈರ್ಯ ಮಾಡಿದೀರಾ ಅಂದ್ರೆ ಮತ್ತೆ ಜೀವನ ಪೂರ್ತಿ ನೀವ್ ಯಾವತ್ತೂ ಏಟ್ ತಿನ್ನೋ ಪರಿಸ್ಥಿತಿ ಬರಲ್ಲ. ಮತ್ತೆ ನಿಮ್ಗಿಷ್ಟ ಇಲ್ದಿರೋ ವ್ಯಕ್ತಿ ಜೊತೆ ನೀವು ಬದುಕೋಂಗಿಲ್ಲ, ನಿಮ್ಗೆ ಸ್ವತಂತ್ರ ಸಿಗುತ್ತೆ.
ಹಾಂ, ನೀನು ಹೋಗು, ನಾನು ಕುಡಿತೀನಿ.
ಸರಿ.
ಹ್ಞೂ.
ಅಯ್ಯೋ, ನೀವಿನ್ನೂ ಹಾಲೇ ಕುಡ್ದಿಲ್ವಲ್ಲ?
ಛೇ,
ಕುಡೀರಿ, ಕುಡಿದ್ಬಿಟ್ಟು ಗ್ಲಾಸ್ ಕೊಡಿ.
ಏ ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ಬಿಟ್ಟು ಆಮೇಲೆ ಕುಡಿತೀನಿ. ನೀನ್ ಹೋಗು, ನಾನು ಕುಡಿತೀನಿ.
ನೀವು ಕುಡಿಬಹುದಲ್ವಾ?
ನೀವು ಅಟ್ಲೀಸ್ಟ್ ಕುಡಿಬಹುದಲ್ವಾ?
ಅಯ್ಯೋ.
ತಗೊಳ್ಳಿ, ಮೊದಲು ಹಾಲು ಕುಡೀರಿ.
ಹ್ಮ್
ಕುಡೀರಿ ಪ್ಲೀಸ್.
ಹ್ಮ್ ಹ್ಮ್. ನನ್ನ ತಲೆ ಯಾಕೆ ತಿರುಗ್ತಿದೆ? ಅಯ್ಯೋ ದಿವ್ಯಾ, ದಿವ್ಯಾ.
ಹಾ ರೀ.
ಏ, ನೀನೇ ನನಗೇನೋ ಮಾಡಿದ್ಯಾ?
ಬಿಡಿ ಬಿಡಿ ನನ್ನ, ಬಿಡಿ ನನ್ನ,
ಇದೆಲ್ಲ ನಿಂದೆ ಕೆಲಸ.
ಬಿಡಿ ಬಿಡಿ.
ದಿವ್ಯಾ, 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 ದಿವ್ಯಾ.
ಒಂದ್ ವೇಳೆ ನಿಮ್ಮ ಹಸ್ಬೆಂಡ್ ನಿಮ್ಮನ್ನ ಹೊಡಿತಿದ್ರೆ, ನಿಮ್ಮ ಮೇಲೆ ಅತ್ಯಾಚಾರ ಮಾಡ್ತಿದ್ರೆ ನೀವು ಕಾನೂನಿನ ಸಹಾಯ ತಗೊಳ್ಬೇಕಾಗಿತ್ತು. ನೀವು ಈ ಬುದ್ಧಿ ಇಲ್ದಿರೋ ಹುಡುಗನ ಮಾತು ಕೇಳಿ ನಿಮ್ಮ ಹಸ್ಬೆಂಡೇ ನೀವು ಕೊಲೆ ಮಾಡ್ಬಿಟ್ರಾ? You are under arrest. Arrest ಮಾಡಿ. ಪಾಂಡೆ
ಬರ್ರಿ.